ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಯಾಕಂತಾರೆ Rajat Patidar ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು ಗುರು. ಎಲ್ಲಿ ಯಾವಾಗ ಎಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ತಂಡ ಈ ವರ್ಷ Rajat Patidar ನಂಬಿಕೆ ಇಟ್ಟು ರಿಟರ್ನ್ ಮಾಡ್ಕೊಂಡಿದೆ ಅಂತ ಹೇಳಬೇಕು. ಒಳ್ಳೊಳ್ಳೆ ಬಿಗ್ ಬಿಗ್ ನೇಮ್ನ ಬಿಟ್ಬಿಟ್ಟು Rajat Patidar ಅಂತ ಯಂಗ್ಸ್ಟರ್ ಮೇಲೆ RCB ತಂಡ ನಂಬಿಕೆ ಇಟ್ಟಿದೆ ಈ ವರ್ಷ ಮ್ಯಾನೇಜ್ಮೆಂಟ್ ಅಂತ ಹೇಳಬೇಕು. ಅದೇ ರೀತಿ ಅವರು ನಂಬಿಕೆನ ಕಳೆದ ವರ್ಷ ಚೆನ್ನಾಗಿ ಉಳಿಸ್ಕೊಂಡ್ರು ಅಂತ ಹೇಳಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಫಾರ್ಮಲ್ಲಿರಲಿಲ್ಲ, ಆ ಥರ ಫಾರ್ಮಿಗೆ ಬಂದರೆ ಧೂಳಿ ಪಟ ಮಾಡಾಕಿದ್ರು ಅಂತ ಹೇಳಬೇಕು. ಈ ವರ್ಷನೂ ಕೂಡ ಸ್ಟಾರ್ಟಿಂಗಿಂದಲೇ ಫಾರ್ಮಿಗೆ ಬಂದು ಧೂಳಿ ಪಟ ಮಾಡಾಕಿ ಯಾರು ಎಷ್ಟೇ ಹೊಡಿಲಿ 50 ರನ್ ಫಿಕ್ಸು ಅಂತ Rajat Patidar ಅವರು ಮಾತಾಡ್ತಾರೆ ಅಂತ ಹೇಳಬೇಕು. ಅದೇ ರೀತಿ ಆಗಲೇ ಆದರೂ 50 ರನ್ ಬೇಡ, 100 ರನ್ ಫಿಕ್ಸ್ ಆಗ್ಬಿಡ್ಲಿ ಅಂತ ಹೇಳ್ತೀನಿ ಗುರು. ನಮ್ಗೆ ಆಸೆ ಐತೆ, ಸ್ವಲ್ಪ ಅತ್ಯಾಸೆ ಐತೆ RCB ಅಭಿಮಾನಿಗಳು ಅಂತ ಹೇಳಬೇಕು ಗುರು. RCB ತಂಡ ಗೊತ್ತಿರ್ಬೋದು ಯಾವ ರೀತಿ ಆಡ್ತು ಕಳೆದ ವರ್ಷ ಅಂತ ಹೇಳಬೇಕು. ಸ್ವಲ್ಪ ಫಾರ್ಮ್ ಐತಿಲ್ಲ, ಆ ಥರ ಫಾರ್ಮಿಗೆ ಬಂದರು, ಒಳ್ಳೆ ಕಮ್ಬ್ಯಾಕ್ ಮಾಡ್ಕೊಂಡು ಮ್ಯಾಚ್ನ ಗೆಲ್ತಿದ್ರು ಅಂತ ಹೇಳಬೇಕು. ಆದರೆ ಈ ವರ್ಷ RCB ತಂಡ ತುಂಬಾ ಬಲಿಷ್ಠ ಆಗಿದೆ. ಅದಕ್ಕೆ Rajat Patidar ಬ್ಯಾಟಿಂಗಲ್ಲಿ ಫೀಲ್ಡಿಂಗಲ್ಲಿ ಬೆಂಕಿ ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು ಗುರು. ಕೇವಲ 70 ಬಾಲಲ್ಲಿ 124 ರನ್ ಹೊಡೆದ ಅಂತ ಹೇಳಬೇಕು. ಇದರಲ್ಲಿ 5 ಸಿಕ್ಸ್ ಮತ್ತು 8 ಫೋರ್ ಇತ್ತು ಅಂತ ಹೇಳಬೇಕು. 6 ಫೋರ್ಲೆ ಡೀಲ್ ಮಾಡಾಕಿರೋ ಅಂತ ಹೇಳಬೇಕು ಮಹಾರಾಜ ಟ್ರೋಫಿಲಿ ನಮ್ಮ Rajat Patidar ಅಂತ ಹೇಳಬೇಕು. ಈ ಫಾರ್ಮ್ನ ಕಂಟಿನ್ಯೂ ಮಾಡಲಿ, ಮುಂದೆ ಬರೋ ಮ್ಯಾಚ್ಗಳು ಅಂತಾರೆ IPL ತನಕ ಕಂಟಿನ್ಯೂ ಮಾಡಲಿ. ನಾನು 3 ತಿಂಗಳಲ್ಲಿ IPL ಶುರು ಆಗುತ್ತೆ, ಅದನ್ನು ಕಂಟಿನ್ಯೂ ಮಾಡಲಿ Rajat Patidar ಅಂತ ಬಯಸೋಣ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಣಿಸೋ ಕಮೆಂಟ್ ಮಾಡಿ. RCB ತಂಡಕ್ಕೆ Rajat Patidar ಅವರು ಯಾವ ರೀತಿ ಈ ವರ್ಷ ಪಾತ್ರ ನಿರ್ವಹಿಸ್ತಾರೆ, ಕ್ಯಾಪ್ಟನ್ ಅವರು ಕೂಡ ಆಶ್ಚರ್ಯ ಇರೋದಿಲ್ಲ, ಆದರೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಅಂತ ನಮ್ಮ ಅನಿಸಿಕೆ ಅಂತ ಹೇಳ್ತೀನಿ ಗುರು. ಏನಂದರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. RCB ತಂಡಕ್ಕೆ Rajat Patidar ಅವರು ಕ್ಯಾಪ್ಟನ್ ಆಗಬೇಕಾ ಅಥವಾ ಕಿಂಗ್ ಕೊಹ್ಲಿ ಅವರೇ ಮುಂದುವರಿಸಬೇಕಾ ಅಂತ. ಸಿಗೋಣ ನೆಕ್ಸ್ಟ್ ತಡ. ಬಾಯ್ ಬಾಯ್, ನಮಸ್ಕಾರ. ಜೈ ಬೆಂಗಳೂರು ಬುಲ್ಸ್. ಈ ಸರಿ ಕಪ್ ನಮ್ಮದು ಆಯಿತು, ಬೆಂಗಳೂರು ಬುಲ್ಸ್ RCB ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಆಟ. ಬಾಯ್ ಬಾಯ್ ಗುರು. ಏನಂದ್ರೆ ಕನ್ಸ ಕಮೆಂಟ್ ಮಾಡಿ ಬಾಸ್. ಸಿಗೋಣ ನೆಕ್ಸ್ಟ್.